16 ವರ್ಷಗಳ ಹಿಂದೆ 5 ಫೆಬ್ರವರಿ 2010ರಂದು ಪ್ರಾರಂಭಗೊಂಡಿದ್ದ ಸಹಕಾರಿ ಸಂಘಕ್ಕೆ ಶ್ರೀ ರವಿಅಣ್ಣಾ ಪೂಜಾರಿ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಎಂದು ಮರುನಾಮಕರಣ ಮಾಡಲಾಗಿದ್ದು, ಠೇವಣಿದಾರರು, ಸಾಲಗಾರರು, ಗ್ರಾಹಕರು ಸಹಕಾರ ನೀಡುವ ಮೂಲಕ ಸಹಕಾರಿ ಸಂಘವನ್ನು ಗಟ್ಟಿಗೊಳಿಸಬೇಕು ಎಂದು ನಗರಸಭಾ ಸದಸ್ಯ ಮತ್ತು ಮಾಜಿ ಅಧ್ಯಕ್ಷ ರಾವ್ಸಾಹೇಬ್ ಐಹೊಳೆ ಮನವಿ ಮಾಡಿದರು. ಅವರು ಸಹಕಾರಿ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. 16 ವರ್ಷಗಳಿಂದ ನಿರಂತರವಾಗಿ ಸಹಕಾರಿ ಸಂಘ ತನ್ನ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ಒದಗಿಸುತ್ತಾ ಬಂದಿದ್ದು, ಮುಂದೆಯೂ ಸಹ ಮತ್ತಷ್ಟು ವಿಶೇಷ ಯೋಜನೆಗಳನ್ನು ತಲುಪಿಸುವುದಾಗಿ ಹೇಳಿದರು. ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಆರ್ಎಸ್ಪಿ ಸಮೂಹ ಸಂಸ್ಥೆ ಮುಖ್ಯಸ್ಥ ರವಿ ಪೂಜಾರಿ ಮಾತನಾಡಿ, ಠೇವಣಿದಾರರಿಗೆ ವಿಶೇಷ ಯೋಜನೆಯನ್ನು ಪ್ರಕಟಿಸಿದ್ದು, ಇದರ ಸದುಪಯೋಗ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಧುರೀಣ ಸಿದ್ದು ಪಾಟೀಲ್ ಉಪಸ್ಥಿತರಿದ್ದರು.
ಅದು ಮುಖ್ಯ ಅಲ್ಲ. ನಾವು ನಮ್ಮ ವಿಚಾರ, ನಮ್ಮ ಭಾವನೆಗಳು, ನಮ್ಮ ಆದರ್ಶಗಳಿಂದ ನಮ್ಮ ಸಂಸ್ಥೆಗಳನ್ನು, ನಮ್ಮ ಸಹಕಾರಿ ಕ್ಷೇತ್ರವನ್ನು ಜಕ್ಕೊಂಡು ಹೋಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆಯಿಂದ ಹೋದಾಗ ಮಾತ್ರ ಸಂಘ ಸಂಸ್ಥೆಗಳು ಬೆಳೀಲಿಕ್ಕೆ ಕಾರಣ, ನಾವು ಕೂಡ ಬೆಳೀಲಿಕ್ಕೆ ಕಾರಣ, ಆದರ್ಶಗಳು ಬೆಳೀಲಿಕ್ಕೆ ಕಾರಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಗ್ರಾಹಕರಿಗೆ ಮೊದಲು ಇದು ಮಾಂತೇಶ್ ವಿದ್ಯುದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಅಂತ ಇತ್ತು. ಅದನ್ನು ಅನೇಕ ವಿಚಾರದಲ್ಲಿ ನಮ್ಮ AGM ಮೀಟಿಂಗ್ದಲ್ಲಿ ಚರ್ಚೆ ಆದಾಗ RSP ಅನ್ನುವಂಥದ್ದು ಈಗ ಇತ್ತೀಚಿನ ದಿನಗಳಿಗೆ ಒಂದು ಬ್ರ್ಯಾಂಡ್ ನೇಮ್ ಆಗಿ ಹೊರಹೊಮ್ಮುತ್ತಿರುವಂತಹ ಸಂದರ್ಭದಲ್ಲಿ ಇದನ್ನು RSP ವಿದ್ಯುದ್ದೇಶ ಸೌಹಾರ್ದ ಸಹಕಾರಿ ಮಾಡಬೇಕಂತ AGM ಅಲ್ಲಿ ಚರ್ಚೆ ಆಯಿತು. ಆಗ ಅನೇಕ ಸದಸ್ಯರು ಕೂಡ ಒಂದು ಒಮ್ಮತ ನಿರ್ಣಯಕ್ಕೆ ಬಂದ್ರು. ಇಲ್ಲ, ಇದು ನಿಮ್ದು ಕೊಡುಗೆ ಬಹಳ ಐತಿ, 16 ವರ್ಷ ಶ್ರಮ ಐತಿ, ಅನೇಕ ಕಟಬಾಕಿಗಳಿಗೆ ನಾವು ತೊಂದರೆ ಕೊಡದಂತ ಸಂದರ್ಭದಲ್ಲಿ ಅನೇಕರಿಗೆ ಸೇವಾ ಮಾಡಿದಿರಿ, ನಿಮ್ಮ ಬಹಳ ದೊಡ್ಡ ಸೇವಾ ಐತಿ, ಇದು ನಿಮ್ಮ ಹೆಸರೇ ಇರಲಿ ಅಂತ AGM ದಲ್ಲಿ ಎಲ್ಲ ಸದಸ್ಯರ ಒಮ್ಮತದಿಂದ ಇದು ರವಿಅಣ್ಣಾ ಪೂಜಾರಿ ವಿದ್ಯುದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಆಗಿ ಪರಿವರ್ತನೆ ಆಗಿ ಇವತ್ತು 16 ವರ್ಷಗಳ ಪೂರ್ಣಗೊಳಿಸಿ ತಮ್ಮೆಲ್ಲರ ಮುಂದೆ ಬಂದಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕಾರಣ ಇದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮುಂದೆ ಕೂಡ ತಮ್ಮೆಲ್ಲರ ಸಹಕಾರ, ಗ್ರಾಹಕರ ಸಹಕಾರ ಈ ಸಹಕಾರಿ ಸಂಘ ಮೇಲೆ ಇರಲಿ. ಅನೇಕ ಯೋಜನೆಗಳನ್ನು ತಂದಿದ್ದೀವಿ. 6 ವರ್ಷಗಳಿಗೆ ದ್ವಿಗುಣ ಅನ್ನುವಂಥದ್ದನ್ನ ತಂದಿದ್ದೀವಿ. ಕಾರಣ ಇಷ್ಟೇ, ಯಾರು ಹಣಕಾಸಿನ ವ್ಯವಹಾರದಲ್ಲಿ ವ್ಯವಹಾರಗಳನ್ನು ಮಾಡಲಿಕ್ಕೆ ಬಯಸ್ತಾರೋ ಅಂತವರಿಗೆ ಇಡ್ಲಿಕ್ಕೆ ಅವಕಾಶ ಐತಿ. ಯಾರಿಗೆ ಹಣದ ಅನಾನುಕೂಲ ಐತಿ, ಉದ್ಯೋಗಗಳ ವ್ಯಾಪಾರ ಮತ್ತೊಂದು ಮಗದೊಂದು ಮಾಡಲಿಕ್ಕೆ, ಪ್ಲಾಟ್ಗಳ ಖರೀದಿ ಮಾಡಲಿಕ್ಕೆ ಅವಕಾಶಗಳು ಬೇಕಾದಲ್ಲಿ ಸಾಲ ಸೌಲಭ್ಯ ಕೂಡ ಕೊಡ್ತೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಸಂಘವನ್ನು ನಡೆಸುವುದು ತಮಗೆಲ್ಲರಿಗೂ ಗೊತ್ತಿರುವಂತ ಬಹಳ ಕಷ್ಟದ ಸಂಗತಿ ಐತಿ. ಸಾಲ ತಗೊಂಡವರು ಮರುಪಾವತಿ ಮಾಡ್ತಾ ಇಲ್ಲ. ಹಂಗಾಗಿ ಅಂತ ಒಂದು ಸನ್ನಿವೇಶದಲ್ಲಿ ಕೂಡ ನಾವು ಇದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾದ್ರ ನ್ಯೂನತೆಗಳಿರತ್ತೆ, ತಪ್ಪುಗಳಿರತ್ತೆ, ಸಹಜ. ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ನಾವು ಸಹಕಾರಿ ಸಂಘವನ್ನ ಬೆಳೆಸಬೇಕಾಗೈತಿ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ, ನಮ್ಮ ಸಹಕಾರಿ ಸಂಘವು 16 ವರ್ಷ ಆಗೈತಿ, 25 ವರ್ಷ ಆಗಲಿ, 50 ವರ್ಷ ಆಗಲಿ ಅನ್ನುವಂಥ ನನ್ನ ಆಸೆ ಐತಿ. ಅದಕ್ಕೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ, ತಮ್ಮೆಲ್ಲರ ಶುಭ ಹಾರೈಕೆ, ತಮ್ಮೆಲ್ಲರ ವಿಚಾರ, ತಮ್ಮ ಸಲಹೆ ಸೂಚನೆಗಳು ಬಹಳ ಅಮೂಲ್ಯವಾದದ್ದಂತ ನಾನು ಭಾವಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪ್ರತಿ ಸಲ ನನಗೆ ಬಹಳ ಜನ ಅಂತ ಇದ್ರು. ನಾವು ಉದ್ದೇಶ ಇಷ್ಟೇ, ಪತ್ರಿಕಾಗೋಷ್ಠಿ ಕರೆಯುವುದು ಅಥವಾ ತಮ್ಮನ್ನೆಲ್ಲರನ್ನ ಭೇಟಿ ಆಗಬೇಕು ಅನ್ನುವಂಥ ಹಂಬಲದಿಂದ ಪತ್ರಿಕಾಗೋಷ್ಠಿಯನ್ನ ಮೇಲೆ ಮೇಲೆ ಕರಿತಾ ಇರ್ತೀವಿ. ತಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬರ್ತಾ ಇರ್ತೀರಿ. ಹಿಂಗೆ ನಮ್ಮ ಸಂಸ್ಥೆ ಮೇಲೆ, ನನ್ನ ಮೇಲೆ, ನಮ್ಮೆಲ್ಲ ಸಿಬ್ಬಂದಿಗಳ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು RSP ಸಮೂಹ ಸಂಸ್ಥೆಗಳ ಮಹಾಂತೇಶ್ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘವನ್ನು ನಮ್ಮ ರವಿಅಣ್ಣ ಪೂಜಾರಿ ಅವರು ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 16 ವರ್ಷಗಳ ಕಾಲ ಅತ್ಯಂತ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಸಹಕಾರಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇವತ್ತು 16 ವರ್ಷಗಳ ಮುಗಿದ ಒಂದು 17ನೇ ವರ್ಷ ಒಂದು ಒಳ್ಳೆಯ ಕ್ಷಣ ಅಂತ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ರವಿಅಣ್ಣ ಪೂಜಾರಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಇದು ಹೆಮ್ಮರವಾಗಿ ಬೆಳೀಲಿ. ಇವತ್ತು ಜಿಲ್ಲೆ ಮಟ್ಟದಲ್ಲಿ ಎಲ್ಲರಿಗೂ ಸಾಲ ಸೌಲಭ್ಯಗಳು ಇದರಿಂದ ಸಿಗಲಿ. ವ್ಯಾಪಾರ ಆಗಿರ್ಬೋದು, ಶೈಕ್ಷಣಿಕ ರಂಗದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ಸಾಲ ಸೌಲಭ್ಯಗಳನ್ನು ಕೊಟ್ಟು ಸಾಕಷ್ಟು ಜನರಿಗೆ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ವತಿಯಿಂದ ಎಷ್ಟು ಧನ್ಯವಾದಗಳನ್ನು ಹೇಳಿದರೆ ಕಡಿಮೆ ಐತಿ. ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿ. ಈ ಸಂಸ್ಥೆ 6 ವರ್ಷದಲ್ಲಿ ಫಿಕ್ಸ್ ಡಿಪಾಸಿಟ್ ಡಬಲ್ ಕೊಡುವಂಥ ಒಂದು ಯೋಜನೆ ಹಾಗೂ ಒಂದು ಪ್ರತಿ ವರ್ಷ ಪ್ರತಿಶತ 12% ಇಂಟ್ರೆಸ್ಟನ್ನು ಕೊಡುವಂಥ ಒಂದು ಯೋಜನೆ ಇವತ್ತು ಈ ರವಿಅಣ್ಣ ಪೂಜಾರಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಮಾಡುತ್ತಾ ಬಂದಿದೆ. ಇದಕ್ಕೆ ನಮ್ಮ ಕೊಡುಗೆ ನಾವೇನು ಅವರ ಏನ ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ದಾಪುಗಾಲ ಇಟ್ಟಿದ್ದಾರೆ, ಅದಕ್ಕೆ ನಾವು ಯಾವತ್ತೂ ಅವರ ಬೆನ್ನೆಲುಬಾಗಿರ್ತೀವಿ. ಈ ಸಂಸ್ಥೆ ಬೆಳೀಲಿಕ್ಕೆ ನಾವು ತನುಮನ ಧನದಿಂದ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ನನಗೆ ಈ ಒಂದು ಪತ್ರಿಕಾ ಗೋಷ್ಠಿಗೆ ಕರೆಸಿದ್ದಕ್ಕೆ ಎಲ್ಲ ಪತ್ರಕರ್ತರಿಗೆ ಹಾಗೂ ರವಿಯಣ್ಣ ಪೂಜಾರಿ ಅವರಿಗೆ ಹಾಗೂ ಸಿದ್ದಣ್ಣ ಪಾಟೀಲ್ ಅವರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
16 ವರ್ಷಗಳ ಹಿಂದೆ 5 ಫೆಬ್ರವರಿ 2010ರಂದು ಪ್ರಾರಂಭಗೊಂಡಿದ್ದ ಸಹಕಾರಿ ಸಂಘಕ್ಕೆ ಶ್ರೀ ರವಿಅಣ್ಣಾ ಪೂಜಾರಿ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಎಂದು ಮರುನಾಮಕರಣ ಮಾಡಲಾಗಿದ್ದು, ಠೇವಣಿದಾರರು, ಸಾಲಗಾರರು, ಗ್ರಾಹಕರು ಸಹಕಾರ ನೀಡುವ ಮೂಲಕ ಸಹಕಾರಿ ಸಂಘವನ್ನು ಗಟ್ಟಿಗೊಳಿಸಬೇಕು ಎಂದು ನಗರಸಭಾ ಸದಸ್ಯ ಮತ್ತು ಮಾಜಿ ಅಧ್ಯಕ್ಷ ರಾವ್ಸಾಹೇಬ್ ಐಹೊಳೆ ಮನವಿ ಮಾಡಿದರು. ಅವರು ಸಹಕಾರಿ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. 16 ವರ್ಷಗಳಿಂದ ನಿರಂತರವಾಗಿ ಸಹಕಾರಿ ಸಂಘ ತನ್ನ ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ಒದಗಿಸುತ್ತಾ ಬಂದಿದ್ದು, ಮುಂದೆಯೂ ಸಹ ಮತ್ತಷ್ಟು ವಿಶೇಷ ಯೋಜನೆಗಳನ್ನು ತಲುಪಿಸುವುದಾಗಿ ಹೇಳಿದರು. ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಆರ್ಎಸ್ಪಿ ಸಮೂಹ ಸಂಸ್ಥೆ ಮುಖ್ಯಸ್ಥ ರವಿ ಪೂಜಾರಿ ಮಾತನಾಡಿ, ಠೇವಣಿದಾರರಿಗೆ ವಿಶೇಷ ಯೋಜನೆಯನ್ನು ಪ್ರಕಟಿಸಿದ್ದು, ಇದರ ಸದುಪಯೋಗ ಮಾಡಿಕೊಳ್ಳಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಧುರೀಣ ಸಿದ್ದು ಪಾಟೀಲ್ ಉಪಸ್ಥಿತರಿದ್ದರು.
ಅದು ಮುಖ್ಯ ಅಲ್ಲ. ನಾವು ನಮ್ಮ ವಿಚಾರ, ನಮ್ಮ ಭಾವನೆಗಳು, ನಮ್ಮ ಆದರ್ಶಗಳಿಂದ ನಮ್ಮ ಸಂಸ್ಥೆಗಳನ್ನು, ನಮ್ಮ ಸಹಕಾರಿ ಕ್ಷೇತ್ರವನ್ನು ಜಕ್ಕೊಂಡು ಹೋಗ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ಅನ್ನುವಂಥ ಭಾವನೆಯಿಂದ ಹೋದಾಗ ಮಾತ್ರ ಸಂಘ ಸಂಸ್ಥೆಗಳು ಬೆಳೀಲಿಕ್ಕೆ ಕಾರಣ, ನಾವು ಕೂಡ ಬೆಳೀಲಿಕ್ಕೆ ಕಾರಣ, ಆದರ್ಶಗಳು ಬೆಳೀಲಿಕ್ಕೆ ಕಾರಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಗ್ರಾಹಕರಿಗೆ ಮೊದಲು ಇದು ಮಾಂತೇಶ್ ವಿದ್ಯುದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಅಂತ ಇತ್ತು. ಅದನ್ನು ಅನೇಕ ವಿಚಾರದಲ್ಲಿ ನಮ್ಮ AGM ಮೀಟಿಂಗ್ದಲ್ಲಿ ಚರ್ಚೆ ಆದಾಗ RSP ಅನ್ನುವಂಥದ್ದು ಈಗ ಇತ್ತೀಚಿನ ದಿನಗಳಿಗೆ ಒಂದು ಬ್ರ್ಯಾಂಡ್ ನೇಮ್ ಆಗಿ ಹೊರಹೊಮ್ಮುತ್ತಿರುವಂತಹ ಸಂದರ್ಭದಲ್ಲಿ ಇದನ್ನು RSP ವಿದ್ಯುದ್ದೇಶ ಸೌಹಾರ್ದ ಸಹಕಾರಿ ಮಾಡಬೇಕಂತ AGM ಅಲ್ಲಿ ಚರ್ಚೆ ಆಯಿತು. ಆಗ ಅನೇಕ ಸದಸ್ಯರು ಕೂಡ ಒಂದು ಒಮ್ಮತ ನಿರ್ಣಯಕ್ಕೆ ಬಂದರು. ಇಲ್ಲ, ಇದು ನಿಮ್ದು ಕೊಡುಗೆ ಬಹಳ ಐತಿ, 16 ವರ್ಷ ಶ್ರಮ ಐತಿ, ಅನೇಕ ಕಟಬಾಕಿಗಳಿಗೆ ನಾವು ತೊಂದರೆ ಕೊಡದಂತ ಸಂದರ್ಭದಲ್ಲಿ ಅನೇಕರಿಗೆ ಸೇವಾ ಮಾಡಿದ್ದೀರಿ, ನಿಮ್ಮ ಬಹಳ ದೊಡ್ಡ ಸೇವಾ ಐತಿ, ಇದು ನಿಮ್ಮ ಹೆಸರೇ ಇರಲಿ ಅಂತ AGM ದಲ್ಲಿ ಎಲ್ಲ ಸದಸ್ಯರ ಒಮ್ಮತದಿಂದ ಇದು ರವಿಅಣ್ಣಾ ಪೂಜಾರಿ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಆಗಿ ಪರಿವರ್ತನೆ ಆಗಿ ಇವತ್ತು 16 ವರ್ಷಗಳ ಪೂರ್ಣಗೊಳಿಸಿ ತಮ್ಮೆಲ್ಲರ ಮುಂದೆ ಬಂದಿದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕಾರಣ ಇದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮುಂದೆ ಕೂಡ ತಮ್ಮೆಲ್ಲರ ಸಹಕಾರ, ಗ್ರಾಹಕರ ಸಹಕಾರ ಈ ಸಹಕಾರಿ ಸಂಘ ಮೇಲೆ ಇರಲಿ. ಅನೇಕ ಯೋಜನೆಗಳನ್ನು ತಂದಿದ್ದೀವಿ. 6 ವರ್ಷಗಳಿಗೆ ದ್ವಿಗುಣ ಅನ್ನುವಂಥದ್ದನ್ನ ತಂದಿದ್ದೀವಿ. ಕಾರಣ ಇಷ್ಟೇ, ಯಾರು ಹಣಕಾಸಿನ ವ್ಯವಹಾರದಲ್ಲಿ ವ್ಯವಹಾರಗಳನ್ನು ಮಾಡಲಿಕ್ಕೆ ಬಯಸ್ತಾರೋ ಅಂತವರಿಗೆ ಇಡ್ಲಿಕ್ಕೆ ಅವಕಾಶ ಐತಿ. ಯಾರಿಗೆ ಹಣದ ಅನಾನುಕೂಲ ಐತಿ, ಉದ್ಯೋಗಗಳ ವ್ಯಾಪಾರ ಮತ್ತೊಂದು ಮಗದೊಂದು ಮಾಡಲಿಕ್ಕೆ, ಪ್ಲಾಟ್ಗಳ ಖರೀದಿ ಮಾಡಲಿಕ್ಕೆ ಅವಕಾಶಗಳು ಬೇಕಾದಲ್ಲಿ ಸಾಲ ಸೌಲಭ್ಯ ಕೂಡ ಕೊಡ್ತೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಸಂಘವನ್ನು ನಡೆಸುವುದು ತಮಗೆಲ್ಲರಿಗೂ ಗೊತ್ತಿರುವಂತ ಬಹಳ ಕಷ್ಟದ ಸಂಗತಿ ಐತಿ. ಸಾಲ ತಗೊಂಡವರು ಮರುಪಾವತಿ ಮಾಡ್ತಾ ಇಲ್ಲ. ಹಂಗಾಗಿ ಅಂತ ಒಂದು ಸನ್ನಿವೇಶದಲ್ಲಿ ಕೂಡ ನಾವು ಇದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾದ್ರ ನ್ಯೂನತೆಗಳಿರತ್ತೆ, ತಪ್ಪುಗಳಿರತ್ತೆ, ಸಹಜ. ಅದನ್ನೆಲ್ಲವನ್ನ ಮೆಟ್ಟಿ ನಿಂತು ನಾವು ಸಹಕಾರಿ ಸಂಘವನ್ನ ಬೆಳೆಸಬೇಕಾಗೈತಿ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೆ ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ, ನಮ್ಮ ಸಹಕಾರಿ ಸಂಘವು 16 ವರ್ಷ ಆಗೈತಿ, 25 ವರ್ಷ ಆಗಲಿ, 50 ವರ್ಷ ಆಗಲಿ ಅನ್ನುವಂಥ ನನ್ನ ಆಸೆ ಐತಿ. ಅದಕ್ಕೆ ತಮ್ಮೆಲ್ಲರ ಪ್ರೀತಿ ವಿಶ್ವಾಸ, ತಮ್ಮೆಲ್ಲರ ಶುಭ ಹಾರೈಕೆ, ತಮ್ಮೆಲ್ಲರ ವಿಚಾರ, ತಮ್ಮ ಸಲಹೆ ಸೂಚನೆಗಳು ಬಹಳ ಅಮೂಲ್ಯವಾದದ್ದಂತ ನಾನು ಭಾವಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪ್ರತಿ ಸಲ ನನಗೆ ಬಹಳ ಜನ ಅಂತ ಇದ್ರು, ನಾವು ಉದ್ದೇಶ ಇಷ್ಟೇ ಪತ್ರಿಕಾಗೋಷ್ಠಿ ಕರೆಯುವುದು ಅಥವಾ ತಮ್ಮನ್ನೆಲ್ಲರನ್ನ ಭೇಟಿ ಆಗಬೇಕು ಅನ್ನುವಂಥ ಹಂಬಲದಿಂದ ಪತ್ರಿಕಾಗೋಷ್ಠಿಯನ್ನ ಮೇಲೆ ಮೇಲೆ ಕರಿತಾ ಇರ್ತೀವಿ. ತಾವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬರ್ತಾ ಇರ್ತೀರಿ. ಹಿಂಗೆ ನಮ್ಮ ಸಂಸ್ಥೆ ಮೇಲೆ, ನನ್ನ ಮೇಲೆ, ನಮ್ಮೆಲ್ಲ ಸಿಬ್ಬಂದಿಗಳ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ತಮಗೆಲ್ಲರಿಗೆ ಧನ್ಯವಾದಗಳನ್ನ ಹೇಳಿ ನನ್ನ ಈ ಪತ್ರಿಕಾಗೋಷ್ಠಿ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು RSP ಸಮೂಹ ಸಂಸ್ಥೆಗಳ ಮಹಾಂತೇಶ್ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘವನ್ನು ನಮ್ಮ ರವಿಅಣ್ಣ ಪೂಜಾರಿ ಅವರು ಅವರ ಅಧ್ಯಕ್ಷತೆಯಲ್ಲಿ ಸುಮಾರು 16 ವರ್ಷಗಳ ಕಾಲ ಅತ್ಯಂತ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಪ್ರಾಮಾಣಿಕವಾಗಿ ಸಹಕಾರಿ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಇವತ್ತು 16 ವರ್ಷಗಳ ಮುಗಿದ ಒಂದು 17ನೇ ವರ್ಷ ಒಂದು ಒಳ್ಳೆಯ ಕ್ಷಣ ಅಂತ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ರವಿಅಣ್ಣ ಪೂಜಾರಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಇದು ಹೆಮ್ಮರವಾಗಿ ಬೆಳೀಲಿ. ಇವತ್ತು ಜಿಲ್ಲೆ ಮಟ್ಟದಲ್ಲಿ ಎಲ್ಲರಿಗೂ ಸಾಲ ಸೌಲಭ್ಯಗಳು ಇದರಿಂದ ಸಿಗಲಿ. ವ್ಯಾಪಾರ ಆಗಿರ್ಬೋದು, ಶೈಕ್ಷಣಿಕ ರಂಗದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರ್ಬೋದು, ಸಾಲ ಸೌಲಭ್ಯಗಳನ್ನು ಕೊಟ್ಟು ಸಾಕಷ್ಟು ಜನರಿಗೆ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ನಮ್ಮ ವತಿಯಿಂದ ಎಷ್ಟು ಧನ್ಯವಾದಗಳನ್ನು ಹೇಳಿದರೆ ಕಡಿಮೆ ಐತಿ. ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಲಿ. ಈ ಸಂಸ್ಥೆ 6 ವರ್ಷದಲ್ಲಿ ಫಿಕ್ಸ್ ಡಿಪಾಸಿಟ್ ಡಬಲ್ ಕೊಡುವಂಥ ಒಂದು ಯೋಜನೆ ಹಾಗೂ ಒಂದು ಪ್ರತಿ ವರ್ಷ ಪ್ರತಿಶತ 12% ಇಂಟ್ರೆಸ್ಟನ್ನು ಕೊಡುವಂಥ ಒಂದು ಯೋಜನೆ ಇವತ್ತು ಈ ರವಿಅಣ್ಣ ಪೂಜಾರಿ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಮಾಡುತ್ತಾ ಬಂದಿದೆ. ಇದಕ್ಕೆ ನಮ್ಮ ಕೊಡುಗೆ ನಾವೇನು ಅವರ ಏನ ಈ ಒಂದು ಸಂಸ್ಥೆ ಬೆಳೀಲಿಕ್ಕೆ ದಾಪುಗಾಲನ್ನು ಇಟ್ಟಿದ್ದಾರೆ, ಅದಕ್ಕೆ ನಾವು ಯಾವತ್ತೂ ಅವರ ಬೆನ್ನೆಲುಬಾಗಿರ್ತೀವಿ. ಈ ಸಂಸ್ಥೆ ಬೆಳೀಲಿಕ್ಕೆ ನಾವು ತನುಮನ ಧನದಿಂದ ಸಹಾಯ ಸಹಕಾರ ಮಾಡ್ತೀವಿ ಅಂತ ಹೇಳಿ ನನಗೆ ಈ ಒಂದು ಪತ್ರಿಕಾಗೋಷ್ಠಿ ಕರೆಸಿದ್ದಕ್ಕೆ ಎಲ್ಲ ಪತ್ರಕರ್ತರಿಗೆ ಹಾಗೂ ರವಿಯಣ್ಣ ಪೂಜಾರಿ ಅವರಿಗೆ ಹಾಗೂ ಸಿದ್ದಣ್ಣ ಪಾಟೀಲ್ ಅವರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.